ಆತ್ಮೀಯರೇ, ಸೈನಿಕ್ ಶಾಲೆಯ ಫಲಿತಾಂಶ 2024 ಸ್ಕೋರ್ ಕಾರ್ಡ್ ಬಿಡುಗಡೆ ಆಗಿದೆ. ನಿಮ್ಮ ಮಗು ಎಷ್ಟು ಅಂಕಗಳನ್ನು ಪಡೆದಿರುತ್ತಾನೆ, ಅದು ನಿಖರವಾದ ಸ್ಕೋರ್ ಕಾರ್ಡ್ ದೊರೆಯಲಿದೆ. ಅದನ್ನು ಡೌನ್ಲೋಡ್ ಮಾಡುವ ಸರಳ ವಿಧಾನವನ್ನು ಈ ವಿಡಿಯೋದಲ್ಲಿ ತಿಳಿಸಲಿದ್ದೇನೆ. ಆತ್ಮೀಯರೇ, ಈ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ ಮೇಲೆ ಒತ್ತಿ ಆಲನ್ನು ಸೆಲೆಕ್ಟ್ ಮಾಡಿರಿ. ಈ ವಿಡಿಯೋವನ್ನು ತಪ್ಪದೆ ನಿಮ್ಮ ಫೇಸ್ಬುಕ್, ವಾಟ್ಸಪ್ ಮತ್ತು ಇನ್ಸ್ಟಾಗ್ರಾಮ್ ಗುಂಪುಗಳಲ್ಲಿ ಶೇರ್ ಮಾಡಿರಿ. ಇದು ಬಡ ವಿದ್ಯಾರ್ಥಿಗಳಿಗೆ, ಗ್ರಾಮೀಣ ವಿದ್ಯಾರ್ಥಿಗಳಿಗೆ, ಪ್ರತಿಭಾವಂತ ವಿದ್ಯಾರ್ಥಿಗಳಿಗೆ ಅನುಕೂಲವಾಗುತ್ತದೆ. ದಿನಾಂಕ 28-1-2024ರಂದು ಸೈನಿಕ್ ಶಾಲೆಯ ಪರೀಕ್ಷೆ ನಡೆದಿತ್ತು. ಅದರ ಸ್ಕೋರ್ ಕಾರ್ಡ್, ಅಂದರೆ ನಿಮ್ಮ ಮಗು ಆ ಪರೀಕ್ಷೆಯನ್ನು ಬರೆದಿದ್ದರೆ ಇಂದು ನಿಮಗೆ ಸ್ಕೋರ್ ಕಾರ್ಡ್ ದೊರೆಯಲಿದೆ. ಅದು ಸಬ್ಜೆಕ್ಟ್ ವೈಸ್, ಅಂದರೆ ಪ್ರತಿ ವಿಷಯದ ಸಬ್ಜೆಕ್ಟ್ ವೈಸ್ ಸ್ಕೋರ್ ಕಾರ್ಡ್ ದೊರೆಯಲಿದೆ. ಅದನ್ನು ಡೌನ್ಲೋಡ್ ಮಾಡುವ ಸರಳ ವಿಧಾನವನ್ನು ಮುಂದಿನ ಭಾಗದಲ್ಲಿ ತಿಳಿಸಲಿದ್ದೇನೆ. ಆತ್ಮೀಯರೇ, ಸೈನಿಕ್ ಶಾಲೆ ಮತ್ತು RMS ಶಾಲೆಗಳ ಪ್ರವೇಶ ಪರೀಕ್ಷೆಗೆ ನಾವು ಆನ್ಲೈನ್ ತರಗತಿಗಳನ್ನು ನೀಡುತ್ತೇವೆ. ಆನ್ಲೈನ್ ತರಗತಿಗಳನ್ನು ನಮ್ಮದೇ ಆದ ಆ್ಯಪಿನಲ್ಲಿ ನೀಡುತ್ತೇವೆ. ಆತ್ಮೀಯರೇ, ಜೈ ಜವಾನ್ ಎಂಬ ಕೋರ್ಸನ್ನು ನಾವು ವಿಶೇಷವಾಗಿ ಸೈನಿಕ್ RMS ಶಾಲೆಗಳಿಗಾಗಿ ಲಾಂಚ್ ಮಾಡಿರುತ್ತೇವೆ. ಇದು ಒಂದು ಮೆಗಾ ಕಾಂಬೋ ಪ್ಯಾಕೇಜ್ ಆಗಿರುತ್ತದೆ. ಇದರಲ್ಲಿ ಸೈನಿಕ್, RMS, Navodaya, Morarji ಯಾರು ಒಂದು ವರ್ಷದ ಕೋರ್ಸನ್ನು ಪರ್ಚೇಸ್ ಮಾಡಿರುತ್ತಾರೆ ಅವರಿಗೆ ಮೇ 1ರಿಂದ 30 ದಿನಗಳ ಬ್ರಿಡ್ಜ್ ಕೋರ್ಸ್ ಫ್ರೀ ಆಗಿರುತ್ತದೆ. ಈ ಬ್ರಿಡ್ಜ್ ಕೋರ್ಸ್ನಲ್ಲಿ ನಾವು ಬೇಸಿಕ್ ಇಂಗ್ಲೀಷ್ ಗ್ರಾಮರ್ ಮತ್ತು ಮ್ಯಾಥಮೆಟಿಕ್ಸನ್ನು ಹೇಳಿಕೊಡುತ್ತೇವೆ. ಆತ್ಮೀಯರೇ, ನಮ್ಮ ಲೈವ್ ಸೆಕ್ಷನ್ನ ವಿಶೇಷತೆಗಳು: 80ಕ್ಕಿಂತ ಗಣಿತದ ರೆಕಾರ್ಡೆಡ್ ವಿಡಿಯೋಗಳು ಇರುತ್ತವೆ. ಮಗು ಎಷ್ಟು ಸರಿ ಬೇಕಾದರೂ ನೋಡಬಹುದು ಮತ್ತು ಲೈವ್ ಸೆಕ್ಷನ್ ಇರುತ್ತದೆ. ಲೈವ್ ಸೆಕ್ಷನ್ನಲ್ಲಿ ಮಗು ಚಾಟ್ ಮಾಡಬಹುದು, ಧ್ವನಿಯ ಮೂಲಕ ಪ್ರಶ್ನೆಯನ್ನು ಕೇಳಬಹುದು. ವೀಕ್ಲಿ ಟೆಸ್ಟ್, ವಾರದ ಪರೀಕ್ಷೆ ಮತ್ತು ಪರೀಕ್ಷಾ ಸಮಯದಲ್ಲಿ ನಾವು ಮಾಡೆಲ್ ಪೇಪರ್, ಕ್ವಶನ್ ಪೇಪರನ್ನು ಬಿಡಿಸುತ್ತೇವೆ. ಆತ್ಮೀಯರೇ, ನಾವು ಆನ್ಲೈನ್ ತರಗತಿಗಳನ್ನು ನಮ್ಮದೇ ಆದ ಆ್ಯಪಿನಲ್ಲಿ ತೆಗೆದುಕೊಳ್ಳುತ್ತೇವೆ. ವಿಕಾಸ ನವೋದಯ ಸೈನಿಕ್ ಕ್ಲಾಸಸ್ ಈ ಆ್ಯಪನ್ನು ಪ್ಲೇಸ್ಟೋರ್ನಿಂದ ಡೌನ್ಲೋಡ್ ಮಾಡಿಕೊಳ್ಳಿ. ಡೌನ್ಲೋಡ್ ಮಾಡಿಕೊಳ್ಳುವಾಗ ಮಗುವಿನ ಹೆಸರನ್ನು ನಮೂದಿಸಿ. ಆತ್ಮೀಯರೇ, 2024-25ನೇ ಸಾಲಿನಲ್ಲಿ ನಿಮ್ಮ ಮಗು 4ನೇ ತರಗತಿ, 5ನೇ ತರಗತಿ, 6ನೇ ತರಗತಿ ಓದುತ್ತಿದ್ದರೆ ಇಲ್ಲಿದೆ ಸುವರ್ಣ ಅವಕಾಶ. ಸೈನಿಕ್, RMS, Navodaya ಮತ್ತು ಮೊರಾರ್ಜಿ ಶಾಲೆಗಳಿಗಾಗಿ ಆನ್ಲೈನ್ ತರಗತಿಗಳು. ಆನ್ಲೈನ್ ತರಗತಿಗಳೇ ಬೇಕೇ? ಹಾಗಾದರೆ ನಮ್ಮ ಮೊಬೈಲ್ ಸಂಖ್ಯೆ 8884811496ಗೆ ಸಂಪರ್ಕಿಸಿ.
ಆತ್ಮೀಯರೇ, ಗೂಗಲ್ ಕ್ರೋಮಿಗೆ ಹೋಗಿ ಅಲ್ಲಿ ಕ್ಲಿಕ್ಕಿಸಿ. ನಂತರ ನೀವು ಇಲ್ಲಿ NTA Sainik school ಎಂದು ನಮೂದಿಸಿ ಬರೆಯಿರಿ. ಬರೆದಾಗ ನಿಮಗೆ ವೆಬ್ಸೈಟ್ ಕಾಣಿಸುತ್ತದೆ. ಆ ವೆಬ್ಸೈಟ್ ಮೇಲೆ ಕ್ಲಿಕ್ಕಿಸಿ. ಇಲ್ಲಿದೆ ನಿಮ್ಮ ಮಗುವಿನ ಸ್ಕೋರ್ ಕಾರ್ಡನ್ನು ಡೌನ್ಲೋಡ್ ಮಾಡುವ ಸರಳ ವಿಧಾನ. Click here for score card ಇಲ್ಲಿ ಕ್ಲಿಕ್ಕಿಸಿ. ನಂತರ ನಿಮ್ಮ ಮಗುವಿನ ಅಪ್ಲಿಕೇಶನ್ ನಂಬರನ್ನು ಹಾಕಿ, ಜನ್ಮ ದಿನಾಂಕವನ್ನು, ದಿನಾಂಕ, ತಿಂಗಳ, ವರ್ಷವನ್ನು ಹಾಕಿದ ನಂತರ ಇಲ್ಲಿ ಕೊಟ್ಟಿರುವಂಥ ಸೆಕ್ಯೂರಿಟಿ ಸಂಖ್ಯೆಗಳನ್ನು ಸರಿಯಾಗಿ ನಮೂದಿಸಿ ಸಬ್ಮಿಟ್ ಮಾಡಿ. ನಿಮಗೆ ನಿಮ್ಮ ಮಗುವಿನ ಸೈನಿಕ್ ಶಾಲೆಯಲ್ಲಿ ಪಡೆದ ಅಂಕಗಳು ದೊರೆಯುತ್ತವೆ. ಅದನ್ನು ಡೌನ್ಲೋಡ್ ಮಾಡಿಕೊಂಡು ಪ್ರಿಂಟೌಟನ್ನು ತೆಗೆಸಿಕೊಳ್ಳಿ. ಆತ್ಮೀಯರೇ, ನಮ್ಮದು ವಿಕಾಸ್ ಕೋಚಿಂಗ್ ಕ್ಲಾಸ್, ಹಾನಗಲ್, ಜಿಲ್ಲಾ ಹಾವೇರಿ. ನಾವು ವಸತಿ ಮತ್ತು ಆನ್ಲೈನ್ ತರಗತಿಗಳನ್ನು ನಡೆಸುತ್ತೇವೆ. ಆನ್ಲೈನ್ ತರಗತಿಗಳನ್ನು ನವೋದಯ, ಸೈನಿಕ್, RMS, Morarji ಶಾಲೆಗಳಿಗೆ. ಆತ್ಮೀಯರೇ, ನಾವು ವಸತಿ ಸಹಿತ ತರಗತಿಗಳನ್ನು 4ನೇ ತರಗತಿ ಮತ್ತು 5ನೇ ತರಗತಿ ಇಂಗ್ಲಿಷ್ ಮಾಧ್ಯಮಕ್ಕೆ ಮಾತ್ರ. ಕೇವಲ ಪ್ರತಿ ತರಗತಿಗೆ 10 ವಿದ್ಯಾರ್ಥಿಗಳನ್ನು ತೆಗೆದುಕೊಳ್ಳುತ್ತೇವೆ. ಆತ್ಮೀಯರೇ, ನಾವು ಆನ್ಲೈನ್ ತರಗತಿಗಳನ್ನು ನಮ್ಮದೇ ಆದ ಆ್ಯಪಿನಲ್ಲಿ ತೆಗೆದುಕೊಳ್ಳುತ್ತೇವೆ. ಆ್ಯಪಿನ ಹೆಸರು ವಿಕಾಸ್ ನವೋದಯ ಸೈನಿಕ್ ಕ್ಲಾಸಸ್. ಈ ಆ್ಯಪನ್ನು ಪ್ಲೇಸ್ಟೋರಿನಿಂದ ಡೌನ್ಲೋಡ್ ಮಾಡಿಕೊಳ್ಳಿ. ವಿಶೇಷವಾಗಿ 2024-25ನೇ ಶೈಕ್ಷಣಿಕ ಸಾಲಿನಲ್ಲಿ 8ನೇ ತರಗತಿ ವಿದ್ಯಾರ್ಥಿಗಳಿಗಾಗಿ 2 ಕೋರ್ಸ್ಗಳನ್ನು ಲಾಂಚ್ ಮಾಡಿರುತ್ತೇವೆ. ಒಂದು ನವೋದಯಕ್ಕಾಗಿ ವಿಕ್ಟರಿ ನವೋದಯ ಬ್ಯಾಚ್, ಇದು ಆನ್ಲೈನ್ ತರಗತಿಗಳು ಇಂಗ್ಲಿಷ್ ಮಾಧ್ಯಮಕ್ಕೆ ಮಾತ್ರ. ಇನ್ನೊಂದು ಫೀಲ್ಡ್ ಮಾರ್ಷಲ್ KM Kariyappa batch, ಇದರಲ್ಲಿ ಸೈನಿಕ್, RMS, Navodaya ಶಾಲೆಗಳ ಪ್ರವೇಶ ಪರೀಕ್ಷೆಗೆ. ಇದು 8ನೇ ತರಗತಿ ಇಂಗ್ಲಿಷ್ ಮಾಧ್ಯಮಕ್ಕೆ ಮಾತ್ರ ಆನ್ಲೈನ್ ತರಗತಿಗಳು. ಸಂಪರ್ಕಿಸಿ. ನಮ್ಮ ಮೊಬೈಲ್ ಸಂಖ್ಯೆ 8884811496. ಧನ್ಯವಾದಗಳು.